ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಮೆಸ್ಕಾಮ್ದು ಮತ್ತು ಹೆಸ್ಕಾಮ್ದು ಡೇಟ್ ಕೂಡ ಅನೌನ್ಸ್ ಆಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ಫಿಸಿಕಲ್ಗೆ ಹೋಗ್ತಿದ್ರು ನೋಡಿ, ಈ ಕೆಲವು ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲನೆಯನ್ನು ಮಾಡಬೇಕು. ಪಾಲನೆಯನ್ನು ಮಾಡದೇ ಇದ್ದಲ್ಲಿ ನಿಮ್ಮನ್ನು ಕೂಡ ಫೇಲ್ ಮಾಡ್ತಾರೆ. ಅದೇ ರೀತಿ ಒಂದಿಷ್ಟು ಡಾಕ್ಯುಮೆಂಟ್ಸನ್ನು ಅಫಿಷಿಯಲ್ ಆಗಿ ಇಲಾಖೆದವರು ಈ ಡಾಕ್ಯುಮೆಂಟ್ಸನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಬರಬೇಕಂತೇಳಿ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಫಿಷಿಯಲ್ ಆಗಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಕಡ್ಡಾಯವಾಗಿ ಪಾಲನೆ ಮಾಡಬೇಕಾದ ಕೆಲವು ಸೂಚನೆಗಳು ಇರ್ತಾವ್ರಿ. ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಒಂದಿಷ್ಟು ಫಾರ್ಮ್ಗಳನ್ನ ಕೂಡ ತೆಗೆದುಕೊಂಡು ಬರ್ಬೇಕು. ಎಲ್ಲಿ ತೆಗೆಸಿಕೊಂಡು ಬರ್ಬೇಕಂತ ಸಾಕಷ್ಟು ಅಭ್ಯರ್ಥಿಗಳ ಡೌಟ್ ಇತ್ತು, ಅದನ್ನು ಕೂಡ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಮಂಗಳೂರು ವಿದ್ಯುತ್ ಸರಬರಾಜಿಗೆ ಅಷ್ಟೇ ಅಲ್ಲ, ನಿಮ್ಮದು ಹುಬ್ಬಳ್ಳಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಅದೇ ರೀತಿ ಗುಲ್ಬರ್ಗಕ್ಕೆ ಕೂಡ ಸೇಮ್ ಇರ್ತಾವ್ರಿ ಸೂಚನೆ, ಯಾವುದೇ ರೀತಿಯ ಬದಲಾವಣೆಗೆ ಇರಂಗಿಲ್ಲ. ನಾ ಆಲ್ರೆಡಿ ಸಾಕಷ್ಟು ರೀತಿ ಸಾರಿ ಕೂಡ ಇವನೇ ಹೇಳಿರೋದು, ಅದನ್ನು ಕೂಡ ಇನ್ನೊಂದು ಸಾರಿ ನೋಡ್ಕೊಂಬಂದ್ಬಿಡೋಣ. ಪ್ರಮುಖ ಸೂಚನೆಗಳು ಮತ್ತು ಅಗತ್ಯ ದಾಖಲಾತಿಗಳು ಕೂಡ ಇರ್ತಾರೆ. ಸ್ನೇಹಿತರೆ, ಸಹನಶಕ್ತಿ ಪರೀಕ್ಷೆ ನಿಗದಿತಪಡಿಸಿದ ದಿನಾಂಕ ಇಲ್ಲಿ ಇದು ಬಂದು ಏನಿರುತ್ತಲ್ಲ, ಇಲ್ಲಿ ಡೇಟ್ ಮತ್ತು ದಿನಾಂಕ ಕೊಟ್ಟಿರ್ತಾರೆ. ನಿಮ್ಮದು ಹಾಲ್ ಟಿಕೆಟಲ್ಲಿ ಕೂಡ ಇರ್ತದೆ. ಅದೇ ತಾರೀಕಿನಂದು ಆ ಡೇಟಿನ ಅದೇ ತಾರೀಕು ಮತ್ತು ಅದೇ ಟೈಮ್ನ ಒಳಗಡೆ ಹೋಗಿ ನೀವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ನ ಅಟೆಂಡ್ ಮಾಡಬೇಕು. ಸ್ನೇಹಿತರೆ, ಫಿಸಿಕಲ್ ಬಂದು 8:30ರಿಂದ 5 ಗಂಟೆವರೆಗೂ ನಡೀತದೆ. ಇದು ಎಲ್ಲ ಫಿಸಿಕಲ್ ಏನು ನಡೀತಾರೆ ಎಲ್ಲ ಕಂಪ್ನಿಗೂ ಕೂಡ ಸೇಮ್ ಇರ್ತದೆ. ಇನ್ನು ಅದೇ ರೀತಿ ದಾಖಲಾತಿಗಳು ಇಂಪಾರ್ಟೆಂಟ್ ಆಗಿರ್ತವೆ. ಸ್ನೇಹಿತರ, ಅರ್ಜಿಯಲ್ಲಿ ನಮೂದಿಸಿದ ಎಲ್ಲ ಮೂಲ ದಾಖಲಾತಿಗಳು ಹಾಗೂ ಅವುಗಳ ಸ್ವಯಂ ದೃಢೀಕೃತ ಜೆರಾಕ್ಸ್ ಪ್ರತಿಗಳನ್ನು ಕಡ್ಡಾಯವಾಗಿ ಸಲ್ಲಿಸಬೇಕು. ಹಾಗಿದ್ರೆ ಏನಪ್ಪ ಅಂದ್ರೆ, ಎಲ್ಲ ನಿಮ್ದೇನು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲ, ಅದನ್ನು ಜೆರಾಕ್ಸ್ ಮಾಡಿಸೋರಿ. ಜೆರಾಕ್ಸ್ ಮಾಡಿಸ್ಕೊಂಡು ನೀವೇ ಸ್ವತಃ ಸಿಗ್ನೇಚರನ್ನು ಮಾಡಿ ನೀವು ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಸಿಗ್ನೇಚರನ್ನು ಅಲ್ಲಿ ಕೂಡ ಮಾಡ್ಬೋದು ಏನಾರ ಹೇಳಿದ್ರೆ, ಇಲ್ಲಪ್ಪ ಅಂದ್ರೆ ಮನೆಯಲ್ಲೇ ಕೂಡ ನೀವು ಮಾಡ್ಕೊಂಡು ಹೋಗ್ರಿ. ನಾ ಆನ್ಲೈನಲ್ಲಿ ಅರ್ಜಿ ಮುದ್ರಿತ ಪ್ರತಿ ಮತ್ತು ಕರೆ ಪತ್ರಕ ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರವನ್ನು ನೀವು ಇಲ್ಲಿ ಅಂಟಿಸಿಕೊಂಡು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ಅರ್ಜಿ ಶುಲ್ಕ ಪಾವತಿಸಿರುವ ಪೋಸ್ಟಲ್ ಚಲನ ಪ್ರತಿಯನ್ನು ಕೂಡ ತೆಗೆದುಕೊಂಡು ಬರ್ಬೇಕಂತ ಹೇಳಿದ್ದಾರೆ. ಅದೇ ರೀತಿ ಜನ್ಮ ದಿನಾಂಕ ನಮೂದಿಸಿರುವ SSLC ಅಂಕಪಟ್ಟಿ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ ಇದೇ ರೀತಿ ಇಲ್ಲೆಲ್ಲ ಏನು ಕೊಟ್ಟಿದ್ದಾರೆ, ಇದರಲ್ಲಿ ಒಂದನ್ನು ತೆಗೆದುಕೊಂಡು ಹೋಗ್ರಿ. ಆದಷ್ಟು ಎಲ್ಲರೂ ಕೂಡ SSLC marks ಕಾರ್ಡನ್ನು ಓದೇ ಇರ್ತೀರ, ಅದನ್ನು ಒಯ್ದ್ರೆ ಆಯಿತು, ಮತ್ತೇನು ಒಯ್ದು ಅವಶ್ಯಕತೆ ಇರಂಗಿಲ್ಲ. ಇನ್ನು ಅದೇ ರೀತಿ ಕೇವಲ ಇದು ಸರ್ಕಾರಿ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಮಾತ್ರ ಇದು ಅನ್ವಯ ಆಗ್ತದೆ. NOC ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗ್ಬೇಕ್ರಿ. ಇದು ನಿಮಗೆ ಉಳಿದ ಅಭ್ಯರ್ಥಿಗಳಿಗೆ ಆಗಲ್ಲ. ಇಲ್ಲಿ ಅದೇ ರೀತಿ ಮಾಜಿ ಸೈನಿಕರು ಸೇನೆಯಿಂದ ನಿವೃತ್ತಿ ಪಡೆದಿದ್ದು ಅಥವಾ ಬಿಡುಗಡೆ ಆಗಿದ್ದು ಪ್ರಮಾಣ ಪತ್ರ ಕೂಡ ತೆಗೆದುಕೊಂಡು ಹೋಗಬೇಕು. ಇನ್ನು ಅದೇ ರೀತಿ ಮೀಸಲಾತಿ ಸಂಬಂಧಿಸಿದಂತೆ ದಾಖಲಾತಿಗಳು ಹೇಳಿರ್ತಾರೆ.
ಸ್ನೇಹಿತರೆ, ಒಂದಿಷ್ಟು ಅಭ್ಯರ್ಥಿಗಳಿಗೆ ಡೌಟ್ ಬತ್ತೇನಪ್ಪ ಅಂದ್ರೆ ಇಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಪ್ರತಿ ನನ್ನ ಕಡೆ ಇಲ್ರಿ, ಅದೇ ರೀತಿ ಶುಲ್ಕ ಪಾವತಿ ಮಾಡಿದ್ದಿಲ್ರಿ ಅಂತ ಕೇಳ್ತಿದ್ರಿ. ಸ್ನೇಹಿತರೆ, ಇದ್ರ ತೊಗೊಂಡು ಹೋರಿ, ಇರ್ಲಿಕ್ಕಂದ್ರೆ ಬಿಡ್ರಿ, ಮತ್ತೇನು ಮಾಡೋಕ್ಕಲ್ರಿ. ಈಗ ಆಲ್ರೆಡಿ ನೀವು ಕಳೆದುಕೊಂಡಿರ್ತೀರಿ, ಮತ್ತು ಇದ್ರ ಬಗ್ಗೆ ಚಿಂತೆನ ಮಾಡಬೇಡ್ರಿ. ಅದರಲ್ಲೂ ನಿಮ್ಮದು ಶುಲ್ಕ ಪಾವತಿ ಮಾಡಿದಿರ್ಲಿಕ್ಕೆ ನಡೀತದೆ, ಬಟ್ ಇಲ್ಲಿ ಅರ್ಜಿ ಸಲ್ಲಿಸಿದಾದರೂ ಕೂಡ ತೆಗೆದುಕೊಂಡು ಹೋರಿ. ಇರ್ಲ ಅಂದ್ರೆ ಪರವಾಗಿಲ್ಲ, ಹಾಗೆ ಹೋರಿ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋರಿ, ನಡೀತದ. ಯಾಕಪ್ಪ ಅಂದರೆ ಇರಂಗೇ ಇಲ್ಲ ನಿಮ್ಮ ಕಡೆ, ಮತ್ತೆ ಎಲ್ಲಿದ್ದು ಹೋಗಿ ತಗೋತೀರಿ, ಬರಂಗಿಲ್ಲ ರೀ. ಅದಕ್ಕಾಗಿ ಇದ್ದವ್ರು ತೊಗೊಂಡು ಹೋರಿ, ಇರದೇ ಇರೋರು ಪರವಾಗಿಲ್ಲ. ನೆಕ್ಸ್ಟ್ ಮೀಸಲಾತಿಗೆ ಸಂಬಂಧಿಸಿದಂತೆ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿ ನೀವೇನಾದರೂ ಆಗಿದ್ರಪ್ಪ ಅಂದ್ರೆ ನೀವು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಇಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಿರ್ಬೇಕು. ಅದೇ ರೀತಿ ಗ್ರಾಮೀಣ ಇತ್ತಂದ್ರೆ ಗ್ರಾಮೀಣ ಮಾಧ್ಯಮದಲ್ಲಿ ಕೂಡ ಕಲ್ತಿರ್ಬೇಕು. ಅದೇ ರೀತಿ ಸಿಟಿಗೆ ಹೋದ್ರೆ ಅನ್ವಯ ಆಗಂಗಿಲ್ಲ. ಅದರಲ್ಲಿ ಸಾಕಷ್ಟು ಅಭ್ಯರ್ಥಿಗಳು 1ರಿಂದ 7ನೇ ಕಲ್ತಿರ್ತಾರೆ, 8, 9, 10 ಸಿಟಿ ಭಾಗದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ಕಲ್ತಿರ್ತಾರೆ. ಅಂಥ ಅಭ್ಯರ್ಥಿಗಳದ್ದು ಅನ್ವಯ ಆಗೋದಿಲ್ಲ. ತಿಳಿತಲ್ಲ, 1ರಿಂದ 10ನೇ ತರಗತಿವರೆಗೆ ಇರ್ಬೇಕಾದ್ರೆ ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೇಕು. ಇದು ಅರ್ಜಿ ಸಲ್ಲಿಸುವಾಗ ಹಾಕಿದ ಅಭ್ಯರ್ಥಿಗಳು ಮಾತ್ರ, ಉಳಿದ ಅಭ್ಯರ್ಥಿಗಳಿಗೆ ತೆಗೆದುಕೊಂಡು ಹೋಗೋದು ಅವಶ್ಯಕತೆ ಇರಂಗಿಲ್ಲ. ಇನ್ನು ಅದೇ ರೀತಿ ಜಾತಿ ಅಥವಾ ವರ್ಗ ಅಥವಾ ಪ್ರಮಾಣ ಪತ್ರ ಅಥವಾ ಆದಾಯ ಪ್ರಮಾಣ ಪತ್ರ ಸಂಬಂಧಪಟ್ಟ ತಹಶೀಲ್ದಾರಿಂತ್ರ ಪಡೆದಿರ್ಬೇಕಂತ ಹೇಳಿರ್ತಾರೆ. ನಿಮ್ಮ ಹುಬ್ಬಳ್ಳಿ ಮಟ್ಟದಲ್ಲಿ ಕೊಟ್ಟಿರ್ತಾರೆ, ಎಲ್ಲರ ಕಡೆ ಐತಿ. ಅದನ್ನು ಕೂಡ ಲಾಸ್ಟ್ ಏನು ಅಪ್ಲಿಕೇಶನ್ ಹಾಕುವಾಗ ಯಾವುದಿತ್ತಪ್ಪ ನಿಮ್ಮ ಕಡೆ ಅದನ್ನು ತೆಗೆದುಕೊಂಡು ಹೋರಿ. ಜೊತೆಗೆ ಈಗ ಹೊಸ ತೆಗೆಸಿದ್ರೆ ಅದನ್ನು ಕೂಡ ತೆಗೆದುಕೊಂಡು ಹೋರಿ. ಆದಷ್ಟು ಅಪ್ಲಿಕೇಶನ್ ಹಾಕುವಾಗ ಯಾವ್ದಿರುತ್ತೆ ನೋಡ್ರಿ, ಅದು ಫಿಕ್ಸ್ ಬೇಕಾರಿ. ನಾ ಈಗ ಹೊಸ ತೆಗ್ಸಿನಿ ಅದನ್ನು ತಗೊಂಡು ಹೋಗ್ತೀನಿ ಅಂದ್ರೆ ನಡೆಯಂಗಿಲ್ಲ ರೀ. ಹೊಸದು ಪ್ಲಸ್ ಹಳೇದು ಎರಡೂ ಕೂಡ ಒಯ್ಬೇಕಾಗ್ತದ. ಹೊಸ ತೆಗಿಸ್ಲಿಕ್ಕಂದ್ರೆ ಏನು ಪರವಾಗಿಲ್ಲ, ಹಳೆಯ ಅಷ್ಟೇ ಇತ್ತಂದ್ರೆ ಅದನ್ನು ಕೂಡ ತೆಗೆದುಕೊಂಡು ಹೋರಿ. ಇನ್ನೊಂದಿಷ್ಟು ವಿಕಲಚೇತನ ಅಭ್ಯರ್ಥಿಗಳದ್ದು ಏನು ನಿಮ್ಮದು ಪ್ರಮಾಣ ಪತ್ರ ಇರುತ್ತೆ ಅದನ್ನು ಕೂಡ ತೆಗೆದುಕೊಂಡು ಹೋಗ್ಬೇಕು. ಇನ್ನು ತೃತೀಯ ಲಿಂಗದವ್ರದ್ದು ಕೂಡ ಅದೇ ಇರ್ತದೆ. ಇನ್ನು ಅದೇ ರೀತಿ ಫಿಸಿಕಲ್ ಫಿಟ್ನೆಸ್ಸನ್ನು ನೀವು ಇಲ್ಲಿ ನೋಡ್ಕೋಬೋದು. ನಾನು ಸಾಕಷ್ಟು ಸಾರಿ ಹೇಳಿದೆ, ಸರ್ಕಾರಿ ವೈದ್ಯ ಅಧಿಕಾರಿಗಳಿಂದ ನಿಗದಿತ ನಮೂನೆಯಲ್ಲಿ ಪಡೆಯಲಾಗಿರುವ ದೈಹಿಕ ಸಾಮರ್ಥ್ಯ ಪ್ರಮಾಣ ಪತ್ರ, ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ಪಡೆದುಕೊಂಡಿರಬೇಕು. ಅವ್ರ ಸಿಗ್ನೇಚರ್ ಕೂಡ ಆಗಿರಬೇಕು. ಇಲ್ಲಿ ನೋಡ್ಕೋಬೋದು, ಸರ್ಕಾರದಿಂದ ನೀಡಲಾಗಿರುವ ಭಾವಚಿತ್ರವಿರುವ ಮೂಲ ಗುರುತಿನ ಚೀಟಿದ. ನೆಕ್ಸ್ಟ್ ಏನಿದೆಲ್ಲ ನಿಮ್ಮದು ಆಧಾರ್ ಕಾರ್ಡ್ ಆದರೂ ಒಯ್ಯಿರಿ, ಅಥವಾ BPL card ಇದ್ರೆ BPL card, ಅಥವಾ ಅದೇ ರೀತಿ ನಿಮ್ಮದು ಗುರುತಿನ ಚೀಟಿನಕ್ಕೆ ಏನಂದ ಇದು ಇರುತ್ತಲ್ಲ ನಿಮ್ಮದು ವೋಟರ್ ಲಿಸ್ಟ್ ಅಂತ ಕೂಡ ಕರೀತಾರೆ, ಚುನಾವಣೆ ಗುರುತಿನ ಚೀಟಿ ಅಂತ ಕರೀತಾರೆ, ಅದನ್ನು ಕೂಡ ತೆಗೆದುಕೊಂಡು ಹೋಗಬೇಕಾಗ್ತದೆ. ಸ್ನೇಹಿತರೆ, ಆದಷ್ಟು ಇದು ಏನಿದ್ರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಸನ್ನಿ ಇತ್ತಂದ್ರೆ ಅಲ್ಲೇ ತೆಗೆದುಕೊಂಡು ಹೋಗ್ರಿ. ಇವೆಲ್ಲ ಅಫಿಷಿಯಲ್ ಆಗಿ ಬಂದ ಮಾಹಿತಿಯಾಗಿರ್ತಾವ. ಇದನ್ನು ಹೊರತುಪಡಿಸಿ ಏನಾದರೂ ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ಪ್ರತಿಯೊಬ್ಬರು ಕೂಡ ರೆಸ್ಪಾನ್ಸನ್ನು ಮಾಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.